ಇದು ಎಲ್ಲ ಹೀರೋಗೂ ಅನ್ವಯ ಆಗುತ್ತೆ ಇದು. ಯಾಕೆ ಅಂತಂದ್ರೆ ಇಲ್ಲಿಗೆ ನಾನು ಇವತ್ತು ಇವೆಂಟ್ ಇದೆ, ಇದೇ ರೀತಿ ಬರ್ತಾ ಇದೀನಿ ಅಂತ ಅಂದಾಗ ನಮ್ಮ ಎಕ್ಸಿಬಿಟರ್ಗಳಲ್ಲಿ ಎಷ್ಟೊಂದು ಜನ ಸರ್ ಜಗದೀಶ್ ಅವರೇ ನೀವೇ ಪ್ರೊಡ್ಯೂಸರು, ದೇವ್ರ ಶಕ್ತಿ ಕೊಟ್ಟವನೇ ನಿಮ್ಗೆ, ನೀವು ಸಿನಿಮಾ ಮಾಡ್ಬೋದು, ಬಟ್ ಆದ್ರೆ ಎಲ್ಲ ಕೈ ಹಿಡಿಬೇಕು ಇವತ್ತು. ಯಾಕೆ ಅಂತಂದ್ರೆ ಒಂದು ಈಗ ನಾನು ನಿನ್ನೆ ಒಂದು ಈವೆಂಟ್ ಅಲ್ಲಿ ಯಾವ್ದೋ ಒಂದು ಇದ್ರಲ್ಲಿ ನೋಡಿದೆ, ನಿನ್ನೆ ಯಾರೋ ಗಾಂಧಿನಗರದಲ್ಲಿ ನನಗೆ ಸಿಕ್ಕಿದ್ರು ಒಬ್ರು, ಏನೋ ಮಾಮೂಲಿ ಅಂದ್ರೆ ಒಂದು ಸಕ್ಸಸ್ ಇವೆಂಟ್ ಅಂತ ಕರೀತಾರೆ, ಒಂದು ರಿಲೀಸ್ ಇವೆಂಟ್ ಅಂತ ಕರೀತಾರೆ, ಬಟ್ ಅಲ್ಲಿ ಅವ್ರನ್ನ ನೋವನ್ನ ತೋಡ್ಕೋತಾರೆ. ಬಟ್ ಅದು ತುಂಬಾ ಜನ ಗೇಲಿ ಮಾಡ್ತಾರೆ. ಬಟ್ ಏನು ಅಂತಂದ್ರೆ ಆ ಪರಿಸ್ಥಿತಿಯಲ್ಲಿ ಅವ್ರು ನಿಂತಾಗ ಮಾತ್ರ ಗೊತ್ತಿರ್ತದೆ ಆ ನೋವು, ಆ ನೋವನ್ನ ಅನುಭವಿಸ್ತಾನು ಗೊತ್ತಿರ್ತದೆ. ಇವತ್ತು ನಾವು ಸ್ಟಾರ್ ಸಿನಿಮಾ ಮಾಡಿದೀವಿ, ನಾವು ಚೆನ್ನಾಗಿ ಮಾತಾಡ್ಬಿಡೋದಲ್ಲ, ಒಬ್ಬ ಚಿಕ್ಕ ಹೀರೋ ಇಟ್ಕೊಂಡು ಹೊಸಬ್ರನ್ನ ಇಟ್ಕೊಂಡು ಮಾಡಿದಾಗ್ಲೂ ಅವ್ರಿಗೆ ಏನು ಆಗ್ತಾ ಇಲ್ಲ ಅಂತ ಅಂದಾಗ, ಅಂದ್ರೆ ಕಂಟಿನ್ಯೂ ಫ್ಲೋ ಇದ್ದಾಗ ನಿಮ್ಗೆ ಏನಾಗುತ್ತೆ, ಇಂಥ ಸಿನಿಮಾಗಳು ಕೂಡ ಜನ ಬರ್ತಾರೆ. ಯಾಕೆಂದ್ರೆ ನಾನು ಥಿಯೇಟರ್ ನಡೆಸಿರೋನಾಗಿ ನನಗೆ ಗೊತ್ತಿದೆ. ಇಲ್ಲೇನು ಅಂತ ಅಂದ್ರೆ ಕಂಟಿನ್ಯೂ ಫ್ಲೋ ಇರಬೇಕು ಸಿನಿಮಾಗಳು, ಆಗಾಗ ನಿಮ್ಗೆ ಎಲ್ಲಾ ರೀತಿ ಚೆನ್ನಾಗಾಗುತ್ತೆ. ನಮ್ದು ಭೀಮಾ ಚಿತ್ರನ ಅದೇ ನಂಬಿಕೆಯಲ್ಲಿ ದೊಡ್ಡ ಮಟ್ಟದಲ್ಲಿ ರಿಲೀಸ್ ಮಾಡ್ತಾ ಇದೀವಿ. ಆಲ್ಮೋಸ್ಟ್ ನಮ್ಗೆ ಆ ದೇವ್ರ ದಯೆಯಿಂದ ನಮ್ಗೆ ಎಲ್ಲಾ ಏರಿಯಾ ಸೋಲ್ಡ್ ಔಟ್ ಆಗಿದೆ. ಮೊದಲನೇದಾಗಿ ನಮ್ಗೆ ಜಸ್ಟ್ ಆ ಒಂದು ಏರಿಯಾ ಮಾತ್ರ ನಾನು ಬೇಸಿಕಲಿ ಡಿಸ್ಟ್ರಿಬ್ಯೂಟರ್ ಆಗಿರೋದ್ರಿಂದ ಒಂದು ಏರಿಯಾ ಮಾತ್ರ ನಾನು ಇಟ್ಕೊಂಡಿದ್ದೀನಿ. ಅದಕ್ಕೂ ಕೂಡ ಸಿಕ್ಕಾಪಟ್ಟೆ ಎಂಕ್ವೈರಿ ಹೆವಿ ಇದೆ. ಅದು ಬಿಟ್ರೆ ನನಗೆ ಆಲ್ಮೋಸ್ಟ್ ಎಲ್ಲ ಏರಿಯಾ ಸೋಲ್ಡ್ ಔಟ್ ಆಗಿದೆ. ದಯವಿಟ್ಟು ನಿಮ್ಮ Support, ಯಾಕೆಂದ್ರೆ ನೀವು ಮೀಡಿಯಾದವರು ತುಂಬಾ ಸಪೋರ್ಟ್ ಅಂದ್ರೆ ತುಂಬಾ ಸಪೋರ್ಟ್ ತೋರಿದ್ದೀರ
Thank you, thank you.
ಯಾವ ಏರಿಯಾ ಉಳಿಸ್ಕೊಂಡಿದ್ದೀರಾ?
ನಮ್ಮ ಮೂವಿಗೆ. ಹಾ, ನಮ್ದು B K T, B K T ನಾವ್ ಇಟ್ಕೊಂಡಿದ್ವಿ
ಯಾವ ಏರಿಯಾ ಉಳಿಸ್ಕೊಂಡಿದ್ದೀರಿ? B K T ಮೇಜರೇ ಇಟ್ಕೊಂಡಿದ್ದೀರಿ.
ನೀವೇ ತಗೊಂಬಿಡಿ.
ಅಲ್ಲ, ಬಿ ಕೆ ಟಿ ಮೇಜರ್ ನಮ್ ಥಿಯೇಟರ್ಗಳಿದೆ. ಹಾಗಾಗಿ
ಅಲ್ಲ, ಬಿ ಕೆ
ಹಾಗಾಗಿ ದಯವಿಟ್ಟು
ಬಿಸ್ನೆಸ್ ಏನಾಗಿದೆ?
ಈ ಚಿತ್ರಕ್ಕೆ ದಯವಿಟ್ಟು ನಿಮ್ಮ ಎಲ್ಲ ಏನ್ ಸರ್ ಅವನವ್ರೆ,
ಬಿಸ್ನೆಸ್ ಏನಾಗಿದೆ?
ಅದನ್ನ ಹೇಳೋಗಿಲ್ಲ ಸರ್.
ಅಯ್ಯೋ ಅಯ್ಯೋ ಸುಮ್ಮನೆ ನೀವೆಲ್ಲ. ಹಾಗಾಗಿ ಎಲ್ರಿಗೂ thanks.
ಅದೇ
ಬಿಸ್ನೆಸ್ ಏನಾಗಿದೆ ಎಲ್ಲ ಆಗಸ್ಟ್ ಒಂಬತ್ತಾದ ಮೇಲೆ ಪುನಃ ಸಿಗೋಣ, ಅವಾಗೆಲ್ಲ ಖಂಡಿತವಾಗಿ ಮಾತಾಡೋಣ
ಥಿಯೇಟ್ರ್ ಬರ್ತೀರಾ? ಎಷ್ಟು ಥಿಯೇಟ್ರ್ ಬರ್ತೀರಾ ಸರ್ ಓವರಾಲ್?
ಸರ್. ಆಲ್ಮೋಸ್ಟ್ ಈ ಈ ಮೂವಿನ ನಾವು ಆಲ್ಮೋಸ್ಟ್ ಎಲ್ಲಾ ಥಿಯೇಟ್ರಲ್ಲೂ ಅಟ್ ಎ ಟೈಮ್ ರಿಲೀಸ್ ಮಾಡ್ತೀವಿ. ಯಾಕೆ ಅಂತ ಅಂದ್ರೆ ಈಗ ನಾವು ಈಗ ಅಲ್ಲಿ ಮಾಡ್ತೀವಿ ಇಲ್ಲಿ ಮಾಡ್ತೀವಿ ಆ ರೀತಿ ಎಲ್ಲ ಇದು ಅಟ್ ಎ ಟೈಮ್ ಎಲ್ಲಾ ಥಿಯೇಟರ್ಗಳು. ಈ ಈ ಮೋಸ್ಟ್ಲಿ ನಮ್ಮ ಒಂದು ಹದಿನೆಂಟರಿಂದ ಇಪ್ಪತ್ತು ಥಿಯೇಟರ್ ಈಗ ಕ್ಲೋಸ್ ಮಾಡಿ ಇಟ್ಟವ್ರೆ, ಅದೆಲ್ಲ ಓಪನ್ ಮಾಡ್ತಾ ಇದಾರೆ ಈಗ ಈ ಸಿನಿಮಾಗೆ. ಅಂದ್ರೆ ಈ ಸಿನಿಮಾ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಸಿನಿಮಾ ಬೇಕಾಗಿತ್ತು, ಹಾಗಾಗಿ ಒಂದು ಹದಿನೆಂಟರಿಂದ ಇಪ್ಪತ್ತು ಥಿಯೇಟ್ರು ಎಕ್ಸ್ಟ್ರಾ ಓಪನ್ ಮಾಡ್ತಾ ಇದಾರೆ. ಎಂಟೈರ್ ಸ್ಟೇಟು ಎಲ್ಲಾ ಥಿಯೇಟ್ರು ಎಲ್ಲಾ ಸೆಂಟ್ರಲ್ಲೂ ಕೂಡ ಸಿನಿಮಾ ಇರುತ್ತೆ ಆಗಸ್ಟ್ ಒಂಬತ್ತಕ್ಕೆ. ಹೌದು ಸರ್, ಸಾರಿ, ನಮ್ದು ಈ ಮೂವಿ ಭೀಮಾ ಬಂದು ಔಟ್ ಆಫ್ ಸ್ಟೇಟ್ ಅಂದ್ರೆ ಕರ್ನಾಟಕ ನಾವು ರಿಲೀಸ್ ಮಾಡ್ತಾ ಇದ್ದೆ, ಔಟ್ ಆಫ್ ಸ್ಟೇಟ್ ಮತ್ತೆ out of India.
ಮಾಡ್ತಿದ್ದೀರಾ ಮತ್ತೆ ಎಷ್ಟು ಸ್ಕ್ರೀನ್ ಮಾಡ್ತಿದ್ದೀರಾ?
Out of state ಅಲ್ಲಿ ಬಂದು ನಮ್ಮ ನನ್ನ ಸ್ನೇಹಿತರು ನಮ್ಮ ಕೆ ಆರ್ ಜಿ ಕಾರ್ತಿಕ್ ಗೌಡ್ರು ಮಾಡ್ಕೊಡ್ತಾ ಇದ್ದಾರೆ. ಅಲ್ಲಿಂದ ಔಟ್ ಆಫ್ ಇಂಡಿಯಾ ಕೂಡ ತುಂಬಾ ಜನ ಮಾಡ್ತಾ ಇದ್ದಾರೆ, ಅದ್ರ ಜೊತೆ ಕಾರ್ತಿಕ್ ಗೌಡ್ರು ಕೂಡ ಇದ್ದಾರೆ.
Same date.
Simultaneously simultaneously sir, entire world wide ಇದು. ವರ್ಲ್ಡ್ ವೈಡ್ ಅಂದ್ರೆ ತುಂಬಾ ಅಂದ್ರೆ ಸರ್, ವರ್ಲ್ಡ್ ವೈಡ್ ಏನಾಗುತ್ತೆ ನಿಮಗೆ, ನಾವು ಇವತ್ತು ಇಲ್ಲಿ ಹೇಳ್ಬೋದು ಐನೂರು ಆರ್ನೂರು ಅಂತ, ಅದೆಲ್ಲ ಇಲ್ಲ.
ಅದೇ ಎಷ್ಟು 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 ಸ್ಕ್ರೀನ್ಸ್ ಅಂತ?
ಬಟ್ ಏನಂದ್ರೆ ಕರ್ನಾಟಕ ಬಂದು ನಾವು ನಾನೂರು ಥಿಯೇಟರ್ ಬರ್ತೀವಿ. ಔಟ್ ಸೈಡ್ ರಿಕ್ವೈರ್ಮೆಂಟ್ ಹೇಗೆ ಬರುತ್ತೆ ಅವಾಗ. ಇವಾಗ ಏನು ಪ್ರಿಂಟ್ ಇಲ್ಲ, ಜಸ್ಟ್ ಒಂದು ಲೈಸೆನ್ಸ್ಗೆ ಒಂದು ಆಥರೈಸ್ ಮಾಡೋದಷ್ಟೇ. ನಂಬರ್ ಆಫ್ ಸ್ಕ್ರೀನ್ಸ್ ಎಷ್ಟು ಡಿಮ್ಯಾಂಡ್ ಬರ್ತವೆ ಅದ್ರ ಮೇಲೆ ನಾವು ಆ, ಅಲ್ಲಿಂದ ಹೋಗ್ತಾ ಇರ್ತೀವಿ. ನನಗೆ ಆಂಧ್ರ ಇಂದ ತುಂಬಾ ಎಂಕ್ವೈರಿ ಇದೆ. ಯಾಕೆಂದ್ರೆ ವಿಜಯ್ ಸರ್ದು ವೀರಸಿಂಹ ರೆಡ್ಡಿ ಆದ್ಮೇಲಿಂದ ಆಂಧ್ರಾಗೆ ನನಗೆ ಎಂಕ್ವೈರಿ ಜಾಸ್ತಿ ಇದೆ. ಅದಿದೆ. ಇನ್ನ ಹೊಸೂರು, ಇನ್ನ ಈ ಕಡೆ ಚೆನ್ನೈ, ಕೊಚ್ಚಿನ್, ಬಾಂಬೆ, ಆಲ್ಮೋಸ್ಟ್ ಇಲ್ಲಿ ಇಂಡಿಯಾ ಎಲ್ಲ ಕಡೆ ಇರುತ್ತೆ.
ಓವರ್ಸೀಸ್ ಏನ್ ಮೇಡಮ್?
ಇಲ್ಲ, ಡೈರೆಕ್ಟ್ ಕನ್ನಡ ಸರ್, ಡಬ್ ಮಾಡೋದಕ್ಕೆ.
ಯಾಕಂದ್ರೆ ಅಲ್ಲಿ ಎಲ್ಲೆಲ್ಲಿ ನಮ್ಮ ಕನ್ನಡಿಗರಿದ್ದಾರೋ ಅವರು ನೋಡ್ಲಿ ಅನ್ನೋ ಆಸೆ ನಮಗೆ. ಸೊ ಅದೊಂದು ಪ್ರಯತ್ನ ಪಡ್ತಾ ಇದ್ದೀವಿ.
ಹೌದು. ಮಾತಾಡಿ.
ಹೀರೋ.